ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಮುಧೋಳ್ ನಿಪ್ಪಾಣಿ ರಸ್ತೆ ಭೆಂಡವಾಡದಲ್ಲಿ Om Madhava multipurpose farmer producer company limited Bhendwada ಬುಧವಾರ ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಏಳು ಗಂಟೆಗೆ ಕೃಷಿ ಮಾರುಕಟ್ಟೆ ಉದ್ಘಾಟನಾ ಸಮಾರಂಭ ನೆರವೇರಿತು. ಈ ಉದ್ಘಾಟನೆಯ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ರೇವಣಸಿದ್ದೇಶ್ವರ ವಿರಕ್ತ ಮಠ ಭೆಂಡವಾಡದ ಶ್ರೀಮಾನ್ ನಿರಂಜನ ಪ್ರಣವ ಸ್ವರೂಪ ಗುರುಸಿದ್ಧ ಮಹಾಸ್ವಾಮಿಗಳು ವಹಿಸಿದ್ರು ಹಾಗೂ ರಾಷ್ಟ್ರೀಯ ಉಪಾಧ್ಯಕ್ಷರು, ಜೆಡಿಎಸ್ ಪಕ್ಷ ಅಧ್ಯಕ್ಷರು ವಸಂತರಾವ್ ಪಾಟೀಲ್, ಸಹಕಾರಿ ಸಕ್ಕರೆ ಕಾರ್ಖಾನೆ ರಾಯಬಾಗ ಹಾಗೂ ಪಿಎಲ್ಡಿ ಬ್ಯಾಂಕ್ ರಾಯಬಾಗದ ಅಧ್ಯಕ್ಷರಾದ ಮಾನ್ಯ ಶ್ರೀ ಪ್ರತಾಪ್ರಾವ್ ಅಣ್ಣಾ ಪಾಟೀಲ್ ಅವರು ಉದ್ಘಾಟನೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಯುವಕೇಸರಿ ಶ್ರೀ ಶಿವರಾಜಣ್ಣ ಪಾಟೀಲ್, ಪರಮಪೂಜ್ಯ ಶ್ರೀ ಶಶಿಕಾಂತ್ ಗುರೂಜಿ, ಶ್ರೀ ಅಂಬಾಪ್ರಸಾದ್ ನರೋಟೆ, ಪರಮಪೂಜ್ಯ ಶ್ರೀ ಧರಿದೇವ್ ಅಜ್ಜನವರು ಉಪಸ್ಥಿತರಿದ್ದರು. ಅಧ್ಯಕ್ಷರು ಶ್ರೀ ಮಹಾದೇವ್ ರೇವಪ್ಪ ಶಿವಾನಗೋಳ ಹಾಗೂ ಬೆಂಡವಾಡ, ಮಾವಿನಹೊಂಡ, ಮಂಟೂರ, ಕಟಕಬಾವಿ, ಜೋಡಟ್ಟಿ, ನೀಪನಾಳ, ದಂಡಾಪುರ, ಜಾಗನೂರ್, ಮೀರಾಪುರಹಟ್ಟಿ, ಕಬ್ಬೂರ ಹಾಗೂ ಸುತ್ತಮುತ್ತಲಿನ ಎಲ್ಲಾ ಗ್ರಾಮದ ರೈತ ಬಾಂಧವರು ಶುಭ ಹಾರೈಸಿದ್ರು. ವರದಿ ಮಹಾದೇವ್ ಸಂಕಪಾಳ, ಓಂ ನ್ಯೂಸ್ ಕನ್ನಡ, ರಾಯಬಾಗ. ಇನ್ನಷ್ಟು ಸುದ್ದಿಗಳಿಗಾಗಿ ವೀಕ್ಷಿಸಿ ಓಂ ನ್ಯೂಸ್ ಕನ್ನಡ.